ರೋಣೂರಿನಲ್ಲಿ ವೈಭವದ ಹಿಂದೂ ಸಮಾಜೋತ್ಸವ, ಧರ್ಮ ರಕ್ಷಣೆಗೆ NishaYogeshwar ಕರೆ. Srinivaspura ತಾಲೂಕಿನ ರೋಣೂರು ಗ್ರಾಮದಲ್ಲಿ ಭಾನುವಾರ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮವು ಅತ್ಯಂತ ಸಡಗರ ಸಂಭ್ರಮದಿಂದ ನಡೆಯಿತು. ಸನಾತನ ಧರ್ಮದ ಉಳಿವು, ಸಂರಕ್ಷಣೆ ಹಾಗೂ ಯುವ ಜನತೆಯಲ್ಲಿ ದೇಶ ಪ್ರೇಮ ಮತ್ತು ಧಾರ್ಮಿಕ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಹಮ್ಮಿಕೊಳ್ಳಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಭಾಗವಹಿಸಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಬೆಂಗಳೂರಿನ ಸಮಾಜ ಸೇವಕಿ NishaYogeshwar ಅವರು, ಸನಾತನ ಹಿಂದೂ ಧರ್ಮಕ್ಕೆ ತನ್ನದೇ ಆದ ವೈಶಿಷ್ಟ್ಯ ಹಾಗೂ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಈ ಧರ್ಮವನ್ನು ಉಳಿಸಿ ಬೆಳೆಸುವ ಹೊಣೆಗಾರಿಕೆ ಇಂದಿನ ಯುವಕರ ಮೇಲಿದೆ. ಪ್ರಕೃತಿಯಲ್ಲಿ ಗಾಳಿ, ನೀರು ಎಲ್ಲರಿಗೂ ಒಂದೇ, ಮನುಷ್ಯರ ರಕ್ತವೂ ಒಂದೇ. ನಮ್ಮ ಧರ್ಮದ ಮೇಲೆ ನಮಗೆ ಪ್ರೀತಿ ಹಾಗೂ ಭಕ್ತಿ ಇರುವುದು ಸಹಜ. ಧರ್ಮವನ್ನು ನಾವು ರಕ್ಷಿಸಿದರೆ ಧರ್ಮವೇ ನಮ್ಮನ್ನು ರಕ್ಷಿಸುತ್ತದೆ ಎಂದು ಮಾರ್ಮಿಕವಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಮಂಡಲ ತಾಲೂಕು ಅಧ್ಯಕ್ಷ ಆರ್ ಎನ್ ಚಂದ್ರಶೇಖರ್ ಅವರು, ರಾಮಾಯಣ ಮತ್ತು ಮಹಾಭಾರತ ಕಾವ್ಯಗಳು ಇಡೀ ಮಾನವ ಕುಲಕ್ಕೆ ದಾರಿದೀಪಗಳಾಗಿವೆ. ಪ್ರತಿಯೊಬ್ಬರಲ್ಲೂ ದೇಶಾಭಿಮಾನ ಬೆಳೆಸಿಕೊಳ್ಳಬೇಕಾಗಿದೆ ಎಂದು ಹೇಳಿದ್ರು. ಹಿರಿಯ ಮುಖಂಡ ಆನಂದಪ್ಪ ಅವರು ಮಾತನಾಡಿ, ಸ್ವಾಮಿ ವಿವೇಕಾನಂದ, ರಾಣಿ ಲಕ್ಷ್ಮೀಬಾಯಿ ಹಾಗೂ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ತತ್ವಗಳನ್ನು ಯುವ ಪೀಳಿಗೆ ಅಳವಡಿಸಿಕೊಳ್ಳಬೇಕು. ಮೌಢ್ಯಗಳನ್ನು ಬದಿಗೊತ್ತಿ ಸಮ ಸಮಾಜ ನಿರ್ಮಾಣಕ್ಕಾಗಿ ಎಲ್ಲ ಸಮುದಾಯಗಳು ಪರಸ್ಪರ ಸ್ನೇಹದಿಂದ ಸಾಗಬೇಕು ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಮುನಿಸ್ವಾಮಿ, ಡಾಕ್ಟರ್ ವೈಎನ್ ನಾರಾಯಣಸ್ವಾಮಿ, ಡಾಕ್ಟರ್ ವೇಣುಗೋಪಾಲ್ ಸೇರಿದಂತೆ ಅನೇಕ ಗಣ್ಯರು ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ರೋಣೂರಿನ ಜನತೆ, ಮೊದಲ ಬಾರಿಗೆ ಈ ಊರಿಗೆ ಬಂದಿದ್ದೀನಿ ನಾನು. ನಿಮ್ಮ ಊರಿನ ಜನರನ್ನು ನೋಡಿ, ಮಕ್ಕಳನ್ನು ನೋಡಿ, ನಿಮ್ಮ ರಸ್ತೆಗಳನ್ನು ನೋಡಿ ತುಂಬಾ ಸಂತೋಷ ಆಯ್ತು. ತುಂಬಾ ಸ್ವಚ್ಛತೆ ಇದೆ ಇಲ್ಲಿ. ಆಮೇಲೆ ಎಲ್ಲರೂ ಹೇಳ್ತಾರಲ್ಲ, ಹಳ್ಳಿ ಜನರು ಅಂದ್ರೆ ತುಂಬಾ ಮುಗ್ಧವಾದ ಜನರು ಅಂತ. ನಿಮ್ಮೆಲ್ಲರೂ ನೋಡಿ ಅದೇ ಭಾವನೆ ಬಂತು ನಂಗೆ. ನೋಡಿ, ನಾವೆಲ್ಲ ಒಂದೇ ದೇಶದವರು ಅಲ್ವಾ, ಒಂದೇ ರಾಜ್ಯದವರು. ಇದೇ ಭೂಮಿ ತಾಯಿ ನಮ್ಮ ನೆಲ. ನಾವು ಆ ಭಗವಂತ ಈ ಭೂಮಿನ ಸೃಷ್ಟಿ ಮಾಡಿದಾಗ ನಮ್ಮೆಲ್ಲರಿಗೂ ಒಂದೇ ಗಾಳಿ ಕೊಟ್ಟ, ಒಂದೇ ಬೆಳಕು ಕೊಟ್ಟ. ನಮ್ಮೆಲ್ಲರ ಶರೀರದಲ್ಲಿ ಹರಿತಿರೋದು ರಕ್ತನೇ. ಆದ್ರೆ ನಾವ್ ಎಷ್ಟು ಮಾತಾಡಿದ್ರು, ಎಷ್ಟು ತಿಳ್ಕೊಂಡ್ರು, ಕೊನೆಯದಾಗಿ ನಾವು ಮನೆಗೆ ಹೋದಾಗ ನಾವು ತಾರತಮ್ಯ ಇಲ್ಲದೆ ನಡ್ಕೊಳಕ್ಕಾಗಲ್ಲ. ಜಾತಿ, ಭೇದ ಭಾವ, ಗಂಡಸ್ರು ಹೆಂಗಸ್ರು ಅಲ್ವಾ? ನಾವ್ ಎಷ್ಟಾರು ಮಾತಾಡ್ತೀವಿ ಇಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತೀವಿ, ಎಲ್ಲ ದೊಡ್ಡ ದೊಡ್ಡ ಗುರುಗಳ ಪ್ರವಚನಗಳನ್ನ ಕೇಳ್ತೀವಿ. ದೇವಸ್ಥಾನಕ್ಕೆ ಹೋದ್ರೆ ಚಾಮುಂಡೇಶ್ವರಿ ತಾಯಿನ ಸಾವಿರಾರ ನಮ್ಮ ನಮ್ಮ ಮೇಲೆ ಕರುಣಿಸುತ್ತೆ ದೇವಿ ಅಂತ ಬೇಡ್ಕೊಂತೀವಿ. ಆದ್ರೆ ಆ ಬಾಗಿಲಿನ ದಾಟಿ ಮನೆಗ್ ಬಂದಾಗ ನಾವು ನಮ್ಮ ಕೆಟ್ಟತನನ ಬಿಡಲ್ಲ.
ಬಿಡ್ತೀವಾ? ಯಾಕೆ ಮತ್ತೆ? ಇವತ್ತು ಈ ಸಮಾಜೋತ್ಸವ ನಿಮ್ಮೆಲ್ಲರಿಗೂ ಇನ್ನೊಂದು ವೇದಿಕೆ, ಇನ್ನೊಂದಷ್ಟು ಹಿಂದುತ್ವದ ಬಗ್ಗೆ, ನಮ್ಮ ದೇಶದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ತಿಳ್ಕೊಳ್ಳೋಕೆ. ಬಟ್ ಇದೆಲ್ಲ ನಮ್ಗೆಲ್ಲ ಮೊದ್ಲಿಂದಲೇ ಗೊತ್ತಿರೋ ವಿಷಯ, ಇದೇನ್ ಹೊಸ ವಿಷಯ ಮಾತಾಡ್ತಾ ಇಲ್ಲ. ನೋಡಿ, ನಾನು ಚಿಕ್ಕ ವಯಸ್ಸವಳು, ಅದಕ್ಕೆ ತುಂಬಾ ಪಾರದರ್ಶಕತೆಯಿಂದ ಮಾತಾಡ್ತೀನಿ. ಮುಚ್ಚುಮರೆ ಆ ಸಮಯ ಹೋಯ್ತು, ಆ ಕಾಲ ಹೋಯ್ತು. ನಮ್ಮ ಪೀಳಿಗೆಗೆ, ಇನ್ನ ಬರುವ ಮುಂದು ಮುಂದಿನ ಪೀಳಿಗೆಗೆ ನಮಗೆ ಒಂದ್ ಸ್ವಲ್ಪ ಸ್ಟ್ರೈಟ್ ಫಾರ್ವರ್ಡ್ ಮಾತಾಡ್ತೀವಿ ನಾವು. ಮುಕ್ತವಾಗಿ ಮಾತಾಡೋ ಅವಶ್ಯಕತೆ ಇದೆ. ಬಹಳಷ್ಟು ಸಮಸ್ಯೆಗಳ ಚರ್ಚೆ ಮಾಡಿ ಅದನ್ನ ಹೇಗೆ ಅದಕ್ಕೆ ನಾವು ಒಂದು ಪರಿಹಾರ ಕೊಡೋದು ಅಂತ ಅದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕು, ಪರಿಹಾರ ಕೊಡ್ಬೇಕು. ಬರೀ ನಾವ್ ಒಂಥರ ಚೆನ್ನಾಗ್ ಮಾತಾಡಿ ಮಾತಾಡಿ ಎಲ್ಲಾ ಕಡೆ ಒಳ್ಳೆ ರೀತಿಯಲ್ಲಿ ಒಳ್ಳೆತನ ತೋರ್ಸ್ಕೊಂಡು ಮನಸ್ಸಲ್ಲಿ ಯಾವುದು ಒಳ್ಳೆ ಒಳ್ಳೆತನ ಇಟ್ಕೊಳ್ದೆ ಬರೀ ಎಲ್ಲರಿಗೂ ಮೋಸ ದ್ರೋಹ ಮಾಡ್ತಾ ಇದ್ರೆ ಅದು ನಡೆಯಲ್ಲ ಅಲ್ವಾ? ಏನ್ ಅನ್ಸುತ್ತೆ ನಿಮ್ಗೆ? ಬದಲಾವಣೆ ಆಗ್ಬೇಕಲ್ವಾ? ಮತ್ತೆ ಬದಲಾವಣೆ ಬದಲಾವಣೆ ಆಚೆ ಅಲ್ಲ, ಮನಸ್ಸಲ್ಲಿ ಆಗ್ಬೇಕು, ಬರೀ ಕಥೆಗಳಲ್ಲ. ಅದು ನಮ್ಮ ಅಂದ್ರೆ ಬದಲಾವಣೆ ಬರೀ ಕಥೆಗಳಲ್ಲ, ನಾವು ಆ ಬದಲಾವಣೆ ನಮ್ಮ ಕೆಲಸಗಳಲ್ಲಿ ತರಬೇಕು. ಆ ಬದಲಾವಣೆ ಕೆಲಸಗಳಲ್ಲಿ ಬರದೇ ಹೋದ್ರೆ, ಇವತ್ತು ನೀವೆಲ್ಲ ನೋಡ್ತಿದ್ದೀರಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಏನಾಗುತ್ತೆ, ಯಾರು ಯಾರ ಬಗ್ಗೆನೂ ಏನೂ ತಿಳಿದಿರಲ್ಲ, ಆದ್ರೆ ಇಷ್ಟ ಬಂದಂಗ್ ಬರೀತಾರೆ. ನಮ್ ಧರ್ಮ ಅದೇ ಹೇಳ್ಕೊಡದ ನಮ್ಗೆ, ಸತ್ಯ ಗೊತ್ತಿಲ್ಲದೆ ಆಚೆ ಹೋಗಿ ಇಷ್ಟ ಬಂದಂಗೆ ಕೀಳವಾಗಿ ಯಾರ ಬಗ್ಗೆನೂ ಬರೆಯೋದು. ಎಸ್ಪೆಷಲಿ ಹೇಳ್ಬೇಕು ಅಂದ್ರೆ ಹೆಣ್ಮಕ್ಕಳ ಬಗ್ಗೆ, ಮಹಿಳೆಯರ ಬಗ್ಗೆ ತುಂಬಾ ಸುಲಭವಾಗಿ ಏನೋ ಒಂದು ಬರ್ದ್ ಬಿಡೋದು, ಅವ್ರ ಬಗ್ಗೆ ಒಂದು ನಿರ್ಧಾರ ತಗೋಬಿಡೋದು, ಇದೆಲ್ಲ ನಮ್ಮ ಧರ್ಮ ಹೇಳ್ಕೊಡಲ್ಲ. ಸತ್ಯ ಅದನ್ನ ಹುಡುಕ್ಬೇಕು ಮನುಷ್ಯ. ನಾನು ಏನಕ್ಕೆ ಇನ್ನ ಒಂದು ರೀತಿಯಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಅಂದ್ರೆ, because ನಮ್ಮ ಈ ವಯಸ್ಸಲ್ಲಿ ನಾವು ತುಂಬಾ ಪ್ರಾಕ್ಟಿಕಲ್ ಆಗಿರ್ಬೇಕು. ನಾವು ಎಲ್ಲ ಗ್ರಂಥಗಳ ಜ್ಞಾನಗಳನ್ನ ಪಡ್ಕೊಂಡು, ಆ ಜ್ಞಾನ ಪಡ್ಕೊಂಡು ನಾವ್ ಅದನ್ನ ನಡೆಸ್ಕೊಳಕ್ ಆಗದೆ ಹೋದ್ರೆ ಜೀವನದಲ್ಲಿ ಅದೇನು ಉಪಯೋಗ ಇಲ್ಲ ಅಲ್ವಾ? ನನ್ನ ಮುಂದೆ ನನಗೆ ಒಂದು ದೊಡ್ಡ ಸ್ಫೂರ್ತಿ ಅಂತ ಅಂದ್ರೆ ನಮ್ಮ ಗ್ರಂಥದಲ್ಲಿ, ಮಹಾಭಾರತ ಗ್ರಂಥದಲ್ಲಿ ದ್ರೌಪದಿ. ದ್ರೌಪದಿ ಗೊತ್ತಾ ನಿಮ್ಮೆಲ್ಲರಿಗೂನು? ಗೊತ್ತಲ್ವಾ? ಅವ್ರಿಗೆ ಎಲ್ಲ ಒಂದು ದೊಡ್ಡ ಸಭೆಯಲ್ಲಿ ಅನ್ಯಾಯ ಆಗ್ತಾ ಇತ್ತು. ದೊಡ್ಡ ಸಭೆಯಲ್ಲಿ ಎಲ್ಲಾರ ಮುಂದೆ ಅನ್ಯಾಯ ಆಗ್ತಾ ಇರ್ಬೇಕಾದ ಹಾಗೆ ಇದೆ. ಅವತ್ತು ಆ ಅನ್ಯಾಯ ತಡೆದಿದ್ರೆ ಮಹಾಭಾರತನೇ ಆಗ್ತಾ ಇರ್ಲಿಲ್ಲ.
ಅಲ್ವಾ? ಇವತ್ತಿಗೂ ಅದೇ, ನಮ್ ಸುತ್ತ ಮುತ್ತ ಅನ್ಯಾಯ ನಡೀತಾನೆ ಇರುತ್ತೆ, ಶೋಷಣೆ ನಡೀತಾನೆ ಇರುತ್ತೆ. ಹೆಣ್ಮಗಳು ಆಗಿ ಒಬ್ಳು ಆಚೆ ಹೋಗಿ ಕೆಲ್ಸ ಮಾಡ್ಬೇಕು ಅಂದ್ರೆ ಅವಳ ಮನೆ ಬಾಗ್ಲಿಂದ ಆಚೆ ಹೆಜ್ಜೆ ಇಟ್ರೆ ನೂರು ಪ್ರಶ್ನೆಗಳು, ಯಾಕೆ, ಹೇಗೆ, ಯಾವಾಗ, ಏನು, ಎತ್ತ, ಬೇಕಾ? ಮತ್ತೆ ನಾವ್ ಎಲ್ ಬೆಳೆಸ್ತಾ ಇದೀವಿ? ನಾವ್ ದ್ರೌಪದಿ, ಮಹಾಭಾರತ, ರಾಮಾಯಣ, ಸೀತೆ ತಾಯಿ ಎಲ್ಲ ಕತೆಗಳು ನಿಮ್ಗೆ ತಿಳಿದಿದೆ ಅಲ್ವಾ? ತಿಳಿದ್ಯೋ ಇಲ್ವೋ? ಏನಾಗುತ್ತೆ ಗೊತ್ತಾ? ದ್ರೌಪದಿ ಸಭೆಯಲ್ಲಿ ನಿಂತಿರ್ತಾಳೆ, ಅವಳು ಬೇಡ್ಕೊಂತಾಳೆ, ನೀವು ಎಲ್ಲಾರು ಇಲ್ಲಿ ನಿಂತಿದ್ದೀರಾ, ನನಗ್ ಸಹಾಯ ಮಾಡಿ ಅಂತ. ಯಾರು ಸಹಾಯ ಮಾಡಲ್ಲ. ಅವಳಿಗೆ ಸಹಾಯ ಮಾಡಕ್ಕೆ ಪರಮಾತ್ಮ ಬರ್ಬೇಕಾಗತ್ತೆ. ಅದ್ರ ಅವಕಾಶ ಬೇಕಾಗಿತ್ತ? ಇವಾಗ ನಮ್ಮ ಪರಿಸ್ಥಿತಿ ಎಲ್ಲೋ ಒಂದ್ ಕಡೆ ಹಾಗೆ ಇದೆ, ಬದಲಾವಣೆ ಆಗಿಲ್ಲ ಅಂತ ಅಲ್ಲ, ಬದಲಾವಣೆ ಆಗಿದೆ. ಇವತ್ತು ಸಾಕಷ್ಟು, ನಾನೊಬ್ಳು ಹೆಣ್ಮಗಳು, ಸೊ ಮಹಿಳೆಯರ ಬಗ್ಗೆ ಜಾಸ್ತಿ ಮಾತಾಡ್ತಾ ಇದ್ದೀನಿ. ನಾವು ಹೋಗಿ ಎಜುಕೇಟೆಡ್ ಆಗಿದ್ದೀವಿ, ಆಚೆ ಹೋಗಿ ಓದ್ಕೊ ಬಂದಿದ್ದೀವಿ. ಆದ್ರೂನು ಇವತ್ತಿಗೂ ಸಾಕಷ್ಟು ಒತ್ತಡಗಳು. ನನ್ಗೆ ಇಲ್ಲಿ ಬಂದ್ ಏನ್ ಖುಷಿ ಅಂತ ಅಂದ್ರೆ, ಆ ಕಡೆ ನೋಡಿದ್ರೆ ಎಲ್ಲಾರು ಗಂಡಸರು ಕೂತಿದ್ದಾರೆ, ಈ ಕಡೆ ಎಲ್ಲಾ ಹೆಂಗಸರು ಕೂತಿದ್ದಾರೆ. ಆದ್ರೂ ಎಲ್ಲೋ ಒಂದ್ ಕಡೆ ನಮ್ಮ ಯುವಕರು ಯುವತಿಯರು ಕಮ್ಮಿ ಕಡಿಮೆನೆ, ಅವ್ರಿನ್ನ ಭಾಗಿಯಾಗಿಲ್ಲ ಇಲ್ಲಿ. ಇನ್ನಷ್ಟು ಇನ್ನ ಒಂದ್ ವಿಷಯ ಮಾತಾಡಕ್ ಇಷ್ಟಪಡ್ತೀನಿ ನಾನು. ಧರ್ಮ ಅಂದ್ರೆ ಏನು? ಧರ್ಮ ಅಂದ್ರೆ ಏನು? ಹಿಂದೂ ಅಂದ್ರೆ ಏನು? ಇವತ್ತು ರಾಜಕೀಯವಾಗಿ ಬಳಸ್ಕೊಂತಾರೆ, ವ್ಯವಹಾರಿಕವಾಗಿ ಬಳಸ್ಕೊಂತಾರೆ, ಇನ್ನೊಂದ್ ರೀತಿಯಲ್ಲಿ ಬೇರೆ ಬೇರೆ ಅಜೆಂಡಾಗೋಸ್ಕರ ಬೆಳೆಸ್ಕೊಂತಾರೆ. ಆದ್ರೆ ಧರ್ಮ ಅಂದ್ರೆ ಹಿಂದೂ, ಹಿಂದುತ್ವ ಅಂದ್ರೆ ಒಂದೇ. ಏನು ಗೊತ್ತಾ ನಿಮ್ಗೆ? ಮಾನವೀಯತೆ. ಮಾನವೀಯತೆ ಬೇಕು. ನಾವ್ ಯಾವ ಜಾತಿ ಯಾರು ಆಗ್ಲಿ, ನಿಮ್ ಊರಲ್ಲಿ ನೀವು ಅನುಭವಿಸಿರ್ತೀರಾ, ನಿಮ್ ಊರಲ್ಲಿ ನೀವು ಅನುಭವಿಸಿರ್ತೀರಾ, ಬೇರೆ ಜಾತಿಯವ್ರಿಗೆ ನಾವು ಜಾಗ ಕೊಡಲ್ಲ, ಮೇಲೆ ಕೆಳಗೆ ಎಲ್ಲ ನೋಡ್ತಾ ಇರ್ತೀವಿ. ಸೊ ಎಲ್ಲವನ್ನು ಬಿಟ್ಟು ನಮ್ ಮುಖ್ಯವಾದ ವಿಷಯ ಏನು ಅಂತ ಅಂದ್ರೆ ಮಾನವೀಯತೆ. ಅದನ್ನ ನಾವು ಅಳವಡಿಸ್ಕೋಬೇಕು. ಇಷ್ಟ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಧರ್ಮ, ಹಿಂದೂ ಧರ್ಮ ಯಾವ ರೀತಿಯಾಗಿ ನಮ್ಮ ದೇಶದಲ್ಲಿ ನೆಲೆ ಊರಿದೆ, ಅದನ್ನ ನಾವು ಗೌರವಪೂರ್ವಕವಾಗಿ ಈ ದಿನ ನಾವು ಅದನ್ನ ಅನುಭವಿಸ್ಬೇಕು, ಆ ಕಾರ್ಯಕ್ರಮಗಳನ್ನ ರೂಪಿಸ್ಕೋಬೇಕು. ದೇಶದಾದ್ಯಂತ ನಮ್ಮ ಸಂಸ್ಕೃತಿಯನ್ನ, ನಮ್ಮ ನಮ್ಮ ದೇಶದ ಇತಿಹಾಸ ಹೊಂದಿರತಕ್ಕಂಥ ರಾಮಾಯಣ ಮಹಾಭಾರತಗಳಂತಹ ಒಂದು ಮಹಾಕಾವ್ಯಗಳ ನಾನ್ ನುಡಿಯಂತೆ, ಭಗವದ್ಗೀತೆಯ ಮಾರ್ಗದರ್ಶನದಂತೆ ನಮ್ಮ ಧರ್ಮವನ್ನ ನಾವು ಕಾಪಾಡಿಕೊಂಡು ನಮ್ಮ ಸನಾತನ ಧರ್ಮವನ್ನ ನಾವು ಉಳಿಸ್ಕೊಳ್ಳೋದೇ ಈ ಒಂದು ಕಾರ್ಯಕ್ರಮಗಳ ರೂಪುರೇಷೆಗಳು ಯಾವ ರೀತಿಯಾಗಿರ್ಬೇಕಂತ ಇಡೀ ಭಾರತಾದ್ಯಂತ ನಡೀತಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಈ ದಿನ ನಮ್ಮ ತಾಲೂಕಿನ ಆದ್ಯಂತ ಕಾರ್ಯಕ್ರಮಗಳು ನಡೀತಾ ಇವೆ. ಆ ಒಂದು ಸಮಯಗಳಲ್ಲಿ ನಾವೆಲ್ಲರೂ ಯಶಸ್ವಿಯಾಗಿ ಈ ಒಂದು ಭಾರತ ಮಾತೆಯನ್ನ ಪೂಜಿಸಿಕೊಂಡು ನಮ್ಮ ಧರ್ಮವನ್ನು ಉಳಿಸೋದಕ್ಕೆ ನಾವು ಕಾರ್ಯಪ್ರವೃತ್ತರಾಗಬೇಕು. ನಮ್ಮ ಧರ್ಮ ನಮ್ಮನ್ನ ಕಾಪಾಡುತ್ತೆ. ಆದ್ರಿಂದ ಈ ಕಾರ್ಯಕ್ರಮಗಳನ್ನ ನಾವು ಪ್ರತಿ ಗ್ರಾಮದಲ್ಲಿ, ಪ್ರತಿ ಊರಿನಲ್ಲಿ ನೆರವೇರಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಈ ನಾಲ್ಕು ಮಾತನಾಡಲು ಅವಕಾಶ ಕೊಟ್ಟ ಎಲ್ರಿಗೂ ನಾನು ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ.